ಆ ಆ.
ಮೊದಲು ಮಹಾರಾಜರಿಗೆ, ಆಮೇಲೆ ಉಳಿದವರಿಗೆ ಎಲ್ರಿಗೂ ಗೊತ್ತಾಯ್ತಾ?
ಹಾ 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 ಹಾ.
ಪ್ರಸಾದ ಅಲ್ವಪ್ಪ, ಕೊಡ್ತೇನೆ, ನಾನೇ ಕೊಡ್ಬೇಕು, ನಾನೇ ಕೊಡುದು.
ಎಲ್ರಿಗೂ ಆದಿ
ಬರದೋಳು ಮೈಯನ ಮುಟ್ಟಿದ ನಾಯಿ, ಮೈಯನ ಮುಟ್ಟಿದ ನಾಯಿ, ನಿನ್ನಯ ಕೈಯನ್ನು ಮುರಿದಿರುವೆ, ಕೈಯನ್ನು ಮುರಿದಿರುವೆ, ಹೊಯ್ಯನ ಕೇಳುವರಾರೆಂದೆನ್ನುತ್ತ ರೊಯ್ಯನೆ ಸಾರಿದಳು.
ಏನಾಯ್ತು ಏನಾಯ್ತು ಏನಾಯ್ತು?
ಏನಾಯ್ತಮ್ಮ?
ನಾಯ್ತಮ್ಮ ನೀನು, ನಾಯ್ತಮ್ಮ ಅಂತ ನಾಯ್ತಮ್ಮ ಅಂತ ಹೋದ್ರೆ ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದಂತಹ ಸಂದರ್ಭ, ದಾರಿಯಲ್ಲಿ ಹೋಗುವಂತ ಒಬ್ಬ ಭಿಕಾರಿ ಬಂದು ರಾಜಕುಮಾರಿಯಾದಂತಹ ನನ್ನ ಕೈ ಮುಟ್ತಾನೆ ಅಂತ ಆದ್ರೆ ಅವನಿಗೆ ಎಷ್ಟು ಧೈರ್ಯ, ಎಷ್ಟು ಧೈರ್ಯ!
ಹಾ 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 ಏನು ಏನಿದೆ ಏನು ಮತ್ತೆ ಎಷ್ಟೊಕ್ಕು?
ನನ್ನ ಯೋಗ್ಯತೆ ಏನು, ಅವನ ಹಣೆ ಬರಹ ಏನು ತಿಳಿಯದೆ ವ್ಯವಹರಿಸಿದ್ದಾನೆ ಅಂತ ಆದ್ರೆ ಅಂತ ಪಾಪಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ಹಾ ಮತ್ತೆ ಹಾ ಆಗ್ಲೇಬೇಕು ಆಗ್ಲೇಬೇಕು, ಬಿಡಬಾರ್ದು.
ಬರೀ ಬಾಯಿ ಮಾತಿನಲ್ಲ, ಬರೀ ಬಾಯಿ ಮಾತಿನಲ್ಲ, ನೋಡ್ತು.
ಹಾ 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 ಹೇಳ್ದಲ್ಲ.
ಆ
ರಾಜಕುಮಾರಿ, ರಾಜಕುಮಾರಿಯ ಮೈ ಮುಟ್ಟಿದ್ದಕ್ಕೆ ಅನುಭವಿಸು.
ಹೆಣ್ಣು ಮಕ್ಕಳ ಮೈ ಮುಟ್ಟು ಚಟವ ನಿನಗೆ, ಹೋದಲ್ಲಿ ತಗೊಂಡು ಹೋಗ್ತದೆ ನಿನಗೆ. ಯಾರು ಇದ್ರು ಇಲ್ಲ ನೋಡ್ಲಿಕ್ಕಿಲ್ಲ ನೀನು.
ದೇವಪ್ಪ
ಯಾಕೆ ಸುಮ್ಮನೆ ಪೆಟ್ಟು ತಿಂಬ ಕೆಲಸ ಎಲ್ಲ ಮಾಡಿದ್ರಿ ನೀವು?
ನಿರಂಜನ, ನಿರಭ್ರ ಶುಭ್ರವಾಗಿರುವಂತಹ ವ್ಯಕ್ತಿತ್ವ ನಿನ್ನದ್ದು ಎನ್ನುವ ಹಾಗೆ ಭಾವಿಸಿದವ ನಾನು. ಅಂದು ನನ್ನ ಪ್ರಾಣವನ್ನ ಉಳುಹಿದವ ನೀನು. ನಿರಂಜನ, ಯಾವುದೇ ಉದ್ದೇಶವಿಲ್ಲದೆ ಇಂತಹ ಕೃತ್ಯವನ್ನ ಮಾಡುವವ ನೀನಲ್ಲ. ಯಾಕೆ ಮಾಡಿದಿ ಹೀಗೆ?
ನನಗೆ ನಿಮ್ಮ ಮೇಲೆ, ನಿಮಗೆ ನನ್ನ ಮೇಲೆ ವಿಶ್ವಾಸ ಇದೆಯಲ್ಲ, ಸಾಕು ಪ್ರಭು.
ಹಾ ಹ್ಮ್
ಹೆಣ್ಣು ಹುಚ್ಚ ನಾನಲ್ಲ, ಅಥವಾ ಹೆಣ್ಣಿನ ಮೈಯನ್ನು ಮುಟ್ಟುವುದರ ಮೂಲಕವಾಗಿ ನನ್ನ ಚಾಪಲ್ಯವನ್ನು ತೀರಿಸಿಕೊಳ್ಳುವುದಕ್ಕೆ ಬೇಕಾಗಿ ಅವಳ ಕೈ ಮುಟ್ಟಿದ್ದಲ್ಲ ಪ್ರಭು.
ಹಾ ಹ್ಮ್ ಹ್ಮ್ ಹಾ
ಅವಳಿಗಾಗುವಂತ ಅಪಾಯವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ಅವಳ ಕೈಯನ್ನು ಹಿಡಿದದ್ದು ನಾನು.
ಅಪಾಯವ? ಏನು ಅಪಾಯ?
ಹೌದು ಪ್ರಭು. ಹೂವಿನ ಬುಟ್ಟಿಯಲ್ಲಿ
ಹಾ
ಹಾ
ಹೂವಿನ ಪ್ರಸಾದದ ಜೊತೆಯಲ್ಲಿ ವಿಷ ಕಾರುವಂತ ಕಾಳೋರಗನ ಮರಿಯನ್ನು ವಿರೋಧಿಗಳು ಇರಿಸಿದ್ದಾರೆ ಪ್ರಭು.
ಹಾ
ಹಾವ
ಪ್ರಸಾದಕ್ಕೆ ಕೈ ಕಿದತ್ತ ಕಾಲಕ್ಕೆ ನಿಮ್ಮ ಮಗಳು ಕಚ್ಚಿ ಸಾಯಬಹುದು ಎನ್ನುವ ಕಾರಣಕ್ಕೆ ಬೇಕಾಗಿ ಅವಳ ಕೈ ಮುಟ್ಟಿದೆ ವಿನಃ ತಪ್ಪು ಭಾವನೆಗೆ ಅವಕಾಶ ಇಲ್ಲ. ಅವ ಹೇಳಿದ್ದಲ್ಲ ಪ್ರಭು.
ನಿರಂಜನ, ನಿನ್ನ ಮೇಲೆ ಅನುಮಾನ ಉಂಟು ಎನ್ನುವ ಕಾರಣಕ್ಕಾಗಿ ಅಲ್ಲ, ನಮ್ಮ ಪರಿವಾರದವರೆಲ್ಲರೂ ಕೂಡ ಸಾಕ್ಷೀಭೂತರಾಗಬೇಕೆನ್ನುವ ಕಾರಣಕ್ಕಾಗಿ.
ಹಾ ಓ ಹಾವ ಎಲ್ಲ
ದೇವಪ್ಪ, ಹಾವುಂಟ ನೋಡದ್ರ ಬುಟ್ಟಿಯಲ್ಲಿ ಉಂಟ ನೋಡು.
ಹಾವ ಏ ದೇವ್ರೆ, ದೇವಸ್ಥಾನದಿಂದ ಇಲ್ಲಿವರೆಗೆ ಆ ಬುಟ್ಟಿ ಹೊತ್ಕೊಂಡು ಬಂದವ ಬಾಳೆಹಣ್ಣು ಉಂಟದ ಹೋಗ್ರೆ ಕೈ ಹಾಕಿ ನಾನು ಕೈ ಕಚ್ಚಿದ್ದಲ್ಲ ಮಾರ.
ಹೌದು.
ನಾನು ಧರ್ಮಕ್ಕೆ ಮದ್ಮಗ ದೇವಪ್ಪ ಸತ್ತು ಹೋಗ್ತಿದ್ದಲ್ಲ ಮಾರ.
ದೇವರ ಬಗ್ಗೆ ಭಕ್ತಿ, ಇನ್ನೊಬ್ಬರ ಬಗ್ಗೆ ಗೌರವ ಇದ್ದವರಿಗೆ ಕಚ್ಚುವ ಹಾವು ಕಚ್ಚುವುದಿಲ್ವ?
ಹಾ ಹಾ ನಮಗೆ ಅದು ಯಾವುದೂ ಇಲ್ಲ.
ಮತ್ ಮತ್ತೆ ನಿನಗೆ ಕಚ್ಚಿದ್ರೆ ಏನೂ ಆಗುದಿಲ್ಲ ನಿನಗೆ.
ಹಾ ನನ್ನ ಕಚ್ಚಿದ್ರೆ ಏನಾಗೋದಿಲ್ಲ, ಹಾವು ಸಾಯ್ತದಲ್ಲ.
ಯಾಕೆ ಹೇಳು?
ಹಾ
ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ.
ಹಾ ನಮ್ಮ ಮೈ ತುಂಬ ವಿಷ, ಭಯಂಕರ ಕೊಂಕಿನ ಮಾತಾಡ್ತಲ್ಲ.
ಆ ಉಂಟ ನೋಡು ನೋಡು
ಎಲ್ಲ
ಸ್ವಲ್ಪ ಹಂದಿ ನೋಡು, ಸ್ವಲ್ಪ ಹಂದಿ ನೋಡು ಒಂದೇ.
ಆ ಆವಾಗ ಹಾವು ನೋಡಂದೆ, ಈಗ ಹಂದಿ ನೋಡಂತೆ.
ಹಾಗಲ್ಲ ಮಹಾರಾಯ, ಅಲ್ಲಿರುವಂತ ಬಟ್ಟೆಯನ್ನು ಸ್ವಲ್ಪ ಆಚೀಚೆ ಮಾಡಿ ನೋಡು ಒಂದೇ.
ಆವಾಗ ಹೆಡೀತದ.
ಆಚೀಚೆ ಮಾಡಿ ನೋಡು.
ನಾವು ಇದ್ದ ಕ್ಷೇತ್ರ ಅಂತದ್ ಮರ ಬಂದು ಅಲ್ಲಿಂದ ಬಂದ್ರು ಬಂದ್ ಮಾಡ್ತಾರೆ. ನೀವೇ ಕಾಣಿ ಮರ, ನನಗೆ ತಿರುಗಿ ನಾವು ಮೂರು ದಿವಸ ನಿದ್ದೆ ಇಲ್ಲ ಬರ್ರಾಗ್ಲಿ, ಒಂದ್ ದಿವಸ ಹೋದೆ ಮಾರ್ರೆ.
ನೋಡು ನೋಡು. ನಿರಂಜನ, ಅಂದು ನನ್ನುಸಿರನ್ನ ಉಳುಹಿದವ,
ಪ್ರಭು.
ಹಾ.
ಇಂದು ನನ್ನುಸಿರಿಗೆ ಪ್ರತಿ ಉಸಿರ.